ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಅಂಜಲಿ ಅಂತ. ನಾ ಇವತ್ತು ಕಡ್ಲಿ ಪಕೋಡ ಹೆಂಗೆ ಮಾಡೋದು ಅಂತ ತೋರಿಸ್ತೇನೆ ರೀ. ಕಡ್ಲಿ ಬೇಳೆ, ಉಳ್ಳಾಗಡ್ಡಿ. ಮೊದ್ಲು ನಾನು ಕಡ್ಲಿ ಬೇಳೆನ ಕುದಿಸಿಟ್ಕೊಂಡೇನಿ ರೀ. ಅದನ್ನು ಮಿಕ್ಸಿ ಹಾಕ್ಕೊಂಡು ಪುಡಿ ಮಾಡಿ ಇಟ್ಕೊಂಡೇನೆ ನೋಡಿರಿ. ಇವಾಗ ಅದಕ್ಕೆ ಮೆಣಸಿನ್ಕಾಯಿ, ಚಕ್ಕೆ, ಉಪ್ಪು, ಅಲ್ಲ, ಬೆಳ್ಳುಳ್ಳಿ ಅದನ್ನು ಮಿಕ್ಸಿ ಮಾಡಿ ಕಡ್ಲೆಬೇಳೆ ಪುಡಿ ಮಾಡ್ಯಾನಲ್ಲ, ಅದಕ್ಕೆ ಹಾಕ್ಕೊಂಡೇನಿ ರೀ. ಇವಾಗ ಸಣ್ಣಗೆ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಅದನ್ನೂ ಕಡ್ಲೆಬೇಳೆಗೆ ಹಾಕ್ಕೊಂಡೇನಿ ರೀ. ಕೊತ್ತಂಬರಿ ಮತ್ತು ಸ್ವಲ್ಪ ಸಬ್ಬಸ್ಗಿ ಹಾಕ್ಕೊಂಡೇನೆ ನೋಡಿರಿ. ಇವಾಗ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿರಿ ಚಲೋ ತಮ್ಮೆ. ಆ ಬಳಿಕ ಈ ಥರ ರೌಂಡ್ ಶೇಪ್ ಮಾಡಿರಿ. ಅದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ ರೀ, ತಾನೇ ನೀರು ಬರ್ತೈತಿ. ಈಗ ಎಣ್ಣೆ ಕಾದೈತೆ, ಅದ್ರೊಳಗೆ ಒಂದೊಂದಾಗಿ ಬಿಡಾತೇನೆ ನೋಡಿರಿ. ಈಗ ನಾನು ನೋಡಿರಿ ಯಾವ ಥರ ಆಗ್ಯಾವ ಅಂಥೇಳಿ ಕಡ್ಲಿ ಪಕೋಡ. ನೀವು ಇದೇ ಥರ ಮನ್ಯಾಗ ಮಾಡ್ಕೊಂಡು ತಿನ್ನಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗ್ಸಾತೇನೆ ರೀ. ಯಾರೆಲ್ಲ ವಿಡಿಯೋ ನೋಡತ್ತೀರಿ, ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ.